Hi hello friends, welcome back to my YouTube channel. Friends, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 11:30 ರಾತ್ರಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾಳೆ ನಮ್ಮ ಸೋನು ಅವರ ಬರ್ಡೇ ಇದೆ, ಅದಕ್ಕೋಸ್ಕರ ಇವಾಗ 12 ಗಂಟೆ ವಿಶ್ ಮಾಡೋಕ್ಕಂತ ಎದ್ದಿದ್ದೀವಿ. ಎಲ್ಲರೂ ಕೂಡ ಇನ್ನೂ ಮಲಗಿಲ್ಲ. ಬನ್ನಿ, ಸೆಲೆಬ್ರೇಷನ್ ಎಲ್ಲ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೂಡ ಬರ್ತಡೇಗೆ ವಿಶ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ. ನಮ್ಮ ಅತ್ತೆ ಊರಿಂದ ಬಂದಿದ್ದಾರೆ. ಹಾಯ್, ನಮಸ್ಕಾರ. ಇಲ್ಲಿ ನಮ್ಮಮ್ಮ ಅವ್ರು ಕೂತಿದ್ದಾರೆ. ಹಾಯ್ ಅಣ್ಣಮ್ಮ ಎಲ್ಲರಿಗೂ. ಇವರು ನಮ್ಮ ಅತ್ತೆ ಊರಿಂದ ಬಂದಿದ್ದಾರೆ. ಸೋನು ಬರ್ತಡೇಗೋಸ್ಕರ ಬಂದಿದ್ದಾರೆ. ನಾ ಹೋದ ವ್ಲಾಗಲ್ಲಿ ಒಂದು ವ್ಲಾಗಲ್ಲಿ ಏನೋ ತೋರಿಸಿದ್ದೀನಿ. ಯಾವಾಗ ಬಂದ್ರಿ ಅತ್ತೆ? ಯಾವಾಗ ಬಂದ್ರಿ ಊರಿಗೆ? ನಿನ್ನೆ. ಇಲ್ಲಿ ನಮ್ಮಮ್ಮ ಕೂಡ ಬಂದಿದ್ದಾರೆ. ಹಾಯ್. ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲ ಜೊತೆಗೆ ಬಂದಿದ್ದಾರೆ. ಬರ್ತಡೇ ಗರ್ಲಿಗೆ ನಿದ್ದೆ ಬರ್ತಿದೆ ಅಂತ ಎಬ್ಬರಿಸ್ಬೇಕು ಇವಾಗ. ಬರ್ತಡೇ ಗರ್ಲಿಗೆ ನಿದ್ದೆ ಬಂದಿದೆ ಗಾಯ್ಸ್.
ಫ್ರೆಂಡ್ಸ್, 12 ಗಂಟೆ ಆಗೋಕ್ಕೆ ವೇಟ್ ಮಾಡ್ತಾ ಇದ್ವಿ. ಇವಾಗ 12 ಗಂಟೆ ಆಯಿತು. ಕೇಕ್ ಕಟ್ ಮಾಡಿಸೋದಕ್ಕೋಸ್ಕರ ಎಲ್ಲ ಎದ್ದಿದ್ವಿ. ನಮ್ಮ ಅಪ್ಪಾಜಿ ಅವರೆಲ್ಲ ಮಲಗಿದ್ರು, ಮತ್ತೆ ಎದ್ದು ಬಂದರು. ಇವಾಗ ಕೇಕ್ ಕಟ್ ಮಾಡಿಸ್ಬೇಕು. ನಾಳೆ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಹೇಗಿರುತ್ತೆ ಏನು ಅಂತ ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಕೇಕ್ ಕಟ್ ಆದಮೇಲೆ ಒಬ್ಬೊಬ್ಬರೇ ಕೇಕ್ ತಿನ್ನಿಸ್ತಿದ್ದಾರೆ. ನಮ್ಮ ಭಾವ ಕೂಡ ಕೇಕ್ ತಿನ್ನಿಸಿದ್ರು. ಹಾಗೆ ನಮ್ಮ ಅತ್ತೆಯವರು, ನಮ್ಮ ಅತ್ತೆ ಕೂಡ ಕೇಕ್ ತಿನ್ನಿಸಿದ್ರು. ನಮ್ಮ ಅಪ್ಪಾಜಿ ಕೂಡ ಮಲಗಿದ್ರು, ಅವರು ಕೂಡ ಇವಾಗ ಎದ್ದು ಬಂದರು. ನಮ್ಮ ಅತ್ತೆ ಅಂತ ಹೇಳಿದ್ನಲ್ಲ, ಅವರು ನಮ್ಮ ಅಪ್ಪಾಜಿಯವರ ಸ್ವಂತ ಅಕ್ಕ. ಅವರು ಕೂಡ ಊರಿಗೆ ಬಂದಿದ್ರಂತೆ. ಹಾಗಾಗಿ ಬರ್ತಡೇಗೆ ಕರ್ಕೊಂಬನ್ನಿ. ಅಪ್ಪಾಜಿ ಅಮ್ಮ ಕೂಡ ಇವತ್ತೇ ಊರಿಗೆ ಬಂದಿದ್ದಾರೆ, ನಾವು ಕೂಡ ಇವತ್ತೇ ಬಂದಿದ್ದೀವಿ. ಬಂದಿದ್ರಂತೆ, ಹಾಗೆ ಕರ್ಕೊಂಬನ್ನಿ ಅಂತ ಬನ್ನಿ ಅಂತ ಅಂದರು. ಬಂದು ಕರ್ಕೊಂಬಂದಿದ್ರು. ಅವ್ರು ಹುಬ್ಳಿಗೆ ಫಸ್ಟ್ ಟೈಮ್ ಬಂದಿರೋದು. ನಮ್ಮೂರಿಗೆ ಆಲ್ರೆಡಿ ಒಂದೆರಡು ಸಲ ಬಂದಿದ್ದಾರೆ. ಈಗ ನಮ್ಮ ಅಕ್ಕ ನಮ್ಮಮ್ಮ ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವಾಗ ನಾನು ಕೇಕ್ ತಿನ್ನಿಸ್ತಾ ಇದ್ದೆ. ಇವಾಗ ನನ್ನ ತಮ್ಮ ಕೇಕ್ ತಿನ್ನಿಸ್ತಾ ಇದ್ದ. ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು ಫ್ರೆಂಡ್ಸ್. ಆಲ್ರೆಡಿ ಟೈಮ್ ಆಗಿದೆ 12:30.
ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ನಿದ್ದೆ ಬರ್ತಿದೆ. ನನ್ನ ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಎಂಡ್ ಮಾಡ್ತಾ ಇದ್ದೀನಿ. Good night friends. Friends ನೋಡಿ, ಇಲ್ಲಿ ಹಳ್ಳೆಣ್ಣೆ ಕುಡ್ದಿದ್ದಾರಂತೆ. ಮುಖ ಹಳ್ಳೆಣ್ಣೆ ಕುಡ್ದಿದ್ಯಂತೆ.
ಎಣ್ಣೆ ಕುಡ್ದಿಲ್ಲ, ಏನೂ ಇಲ್ಲ.
ಒಳ್ಳೆಣ್ಣೆ ಕುಡ್ದಿರಾ?
ಕೊಬ್ಬರಿ ಎಣ್ಣೆ ಕುಡಿದ್ವಿ, ಕೊಬ್ಬರಿ.
ಒಳ್ಳೆಣ್ಣೆ, ಕೊಬ್ಬರೆಣ್ಣೆ. Okay friends, good night.
Hi friends, good morning. Friends, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 10 ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋನು ಬರ್ತಡೇ, ಅದಕ್ಕೋಸ್ಕರ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಭಿಷೇಕ ಇದೆ, ಅದಕ್ಕೋಸ್ಕರ ಇವಾಗ ನಾವು ಕೂಡ ಹೋಗ್ತೀವಿ. ಅವರು ಮುಂಚೆನೇ ಹೋಗಿ ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದಿದ್ದಾರೆ. ನಾವಿವಾಗ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ನಾವು ಕೂಡ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೊರಟಿಗೆನೇ ಬರೋಕ್ಕೆ ಹೇಳಿದರು. ಹೋಗಿ ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಸೋನು, ಮಾವ, ಅಕ್ಕ, ಅಕ್ಕನ ಮಗ ಎಲ್ಲ ಹೋಗಿ ಬಂದರು. ಎಲ್ಲರೂ ಸ್ವಲ್ಪ ನಾವೆಲ್ಲ ರೆಡಿ ಆಗೋದು ಲೇಟ್ ಆಯಿತು. ನಾನಂತೂ ಮಲಗಿಬಿಟ್ಟಿದ್ದೆ. ಇವಾಗ ರೆಡಿಯಾಗಿದ್ದೀನಿ. ಇವಾಗ ಹೋಗಿ ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಹಣ್ಣಕಾಯಿ ಮಾಡಿಸ್ಕೊಂಡು ಬರೋಣ ಬನ್ನಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ತೋರಿಸ್ತೀನಿ.
ನಾವು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಗಣಪತಿ ದೇವಸ್ಥಾನ ಇದೆ ಇಲ್ಲಿ, ಹಾಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲಿ ಆಂಜನೇಯ ಸ್ವಾಮಿಗೆ ಪೂಜೆ ಎಲ್ಲ ಮಾಡಿಸಿದ್ವಿ. ಮೂರು ದೇವಸ್ಥಾನನೂ ಒಂದೇ ಕಡೆ ಇದ್ದಾವೆ. ಹಾಗೆ ಶಿವ ದೇವಸ್ಥಾನ ಕೂಡ ಅಲ್ಲೇ ಒಳಗಡೆನೇ ಇದೆ. ನಾವಿವಾಗ ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹಾಗೆ ಇಲ್ಲಿ ಸೋನು ನಮ್ಮತ್ತೆ ಎಲ್ಲ ಅರಳಿ ಕಟ್ಟೆಗೆ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ನಾಗರಕಲ್ಲು ಕೂಡ ಇತ್ತು, ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಬರ್ತಡೇ ಗರ್ಲು ಫ್ರೆಂಡ್ಸ್, ಇವ್ರು ಮುಂಚೆನೇ ಬಂದು ನಾವಿನ್ನು ಮಲಗಿದ್ವಿ, ಅಭಿಷೇಕ ಎಲ್ಲ ಮಾಡಿಸಿ ಹೋಗಿದ್ರು. ಅದಕ್ಕೆ ಮತ್ತೆ ನಾವು ಕೈ ಮುಕ್ಕೊಂಡು ಹೋಗೋಣ ಅಂತ ಇವಾಗ ಬಂದಿದ್ದೀವಿ.
ನಿಮ್ದಾರಿ ಅದು ಸೀರೆ?
ನಮ್ದಲ್ಲ, ಅವ್ರದ್ದು, ಅಕ್ಕ ಅವ್ರದ್ದು.
ನಿಮ್ಮ ತಂಗಿಯರ ಕಾಕರ?
ಅಕ್ಕ ಅಕ್ಕ.
ಮತ್ತೆ ನಿಮ್ದೇ ಅಲ್ಲ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅವರು ಬೆಳಗ್ಗೆನೇ ಒಂದ್ಸಲ ಹೋಗಿ ಬಂದಿದ್ದರು ಆಲ್ರೆಡಿ, ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮನ್ನೆಲ್ಲ ಮತ್ತೆ ಕರ್ಕೊಂಬಂದಿದ್ರು. ನಾವೆಲ್ಲ ಇವಾಗ ಬಂದ್ವಿ. ಇವಾಗ ಎಲ್ಲರೂ ಕೂಡ ಮನೆಗೆ ಹೊರಟ್ವಿ.
ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಚೆನ್ನಾಗಾಯ್ತು. ಅವರು ಕೂಡ ಬೆಳಗ್ಗೆನೆ ಬಂದು ಅಭಿಷೇಕ ಎಲ್ಲ ಮಾಡಿಸಿ ಹೋಗಿದ್ರು. ನಾನು ಮಲ್ಕೊಂಡಿದ್ದೆ. ಇವರು ಎಷ್ಟು ಗಂಟೆಗೆ ಬಂದಿದ್ರಿ ಅಭಿಷೇಕ ಮಾಡ್ಸೋಕ್ಕೆ? ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೆ ಬಂದಿದ್ರು ಅಭಿಷೇಕ ಮಾಡ್ಸೋಕ್ಕೆ. ಎಲ್ಲ ಮಾಡಿಸಿ ಮನೆಗೆ ಬಂದಿದ್ರು. ಇವಾಗ ನಾವು ಬಂದಿದ್ದೀವಿ. ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಬನ್ನಿ ಮತ್ತೆ ಮನೆಗೆ ಹೋಗಿ.
ಹಾಗೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅವ್ರ ಮನೆ ಹತ್ರನೇ, ಏಳು ಮಕ್ಕಳ ತಾಯಿ ದೇವಸ್ಥಾನ ಅಂತ. ಅಲ್ಲಿಗೂ ಕೂಡ ಹೋಗಿ ನಮಸ್ಕಾರ ಮಾಡ್ಕೊಂಬಂದ್ವಿ. ಆಲ್ರೆಡಿ ಅಲ್ಲಿ ಪೂಜೆ ಮಾಡಿ ಹೋಗಿದ್ದರು. ಎಲ್ಲ ದೇವಸ್ಥಾನದಲ್ಲೂ ದರ್ಶನ ಎಲ್ಲ ಚೆನ್ನಾಗಾಯಿತು. ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಮೊದಲು ಫಸ್ಟ್ ಅಲ್ಲಿ ಹೋಗಿ ಬಂದ್ವಿ ಶಿವನ ದೇವಸ್ಥಾನಕ್ಕೆ. ಅಲ್ಲಿ ನಾನು ವಿಡಿಯೋ ಮಾಡೋದಕ್ಕೆ ಫೋನ್ ತಗೊಂಡು ಹೋಗೇ ಇರಲಿಲ್ಲ, ಹಾಗೆ ಹೋಗಿದ್ದೆ. ಅದಕ್ಕೋಸ್ಕರ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಮೊದಲು ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಈ ದೇವಸ್ಥಾನ ಎಲ್ಲ ಈ ಕಡೆ ಇದ್ದಾವೆ, ಹಾಗಾಗಿ ಇಲ್ಲಿಗೆ ಬಂದ್ವಿ.
ಫ್ರೆಂಡ್ಸ್, ನಾವಿವಾಗ ನನ್ನ ತಮ್ಮನ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಅವರೆಲ್ಲ ಮುಂದೆ ಹೋದ್ರು. ಬನ್ನಿ ಬನ್ನಿ ಹೋಗೋಣ. ಇವನೇ ಬರ್ತಡೇ ಥರ ರೆಡಿ ಆಗಿ ಬಂದ ನನ್ನ ಫ್ರೆಂಡ್ಸ್. ಬರ್ತಡೇ ಬಾಯ್ ಇವನೇ ಆಗಿನೇ.
ಅಲ್ಲಿಂದ ನಾವು ಮನೆಗೆ ಹೋಗಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಹೋಗಿಲ್ಲ. ಇಲ್ಲಿ ನಾನು, ಸೋನು ಮತ್ತು ನಮ್ಮ ಅಕ್ಕನ ಮಗ, ನನ್ನ ತಮ್ಮ, ನಾವು 4 ಜನ ಅಷ್ಟೇ ಹೋಗಿದ್ವಿ. ಅವರಿಬ್ಬರು ಒಂದು ಗಾಡೀಲಿ ಹೋದರು, ನಾವಿಬ್ಬರು ಇವಾಗ ಒಂದು ಗಾಡೀಲಿ ಹೋಗ್ತಾ ಇದ್ದೀವಿ. ಅವರೆಲ್ಲ ಮೊನ್ನೆನೇ ಹೋಗಿ ಬಂದಿದ್ರಂತೆ. ಹಾಗಾಗಿ ನಾವು ಇವತ್ತು ಬರ್ತಡೇ ಇತ್ತಲ್ವ ಸೋನುದು, ಹಾಗಾಗಿ ಹೋಗಿ ಬರೋಣ ಅಂತ ಹೋದ್ವಿ. ಇಲ್ಲಿ ಹೋಗಿ ಒಳಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರಬೇಕು. ಸಿದ್ಧಾರೂಢ ಮಠನ ನಾನು ಆಲ್ರೆಡಿ ಎಷ್ಟೊಂದು ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಇವಾಗ ಕೂಡ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಕೂಲಿಂಗ್ ಗ್ಲಾಸ್ ಹಾಕ್ತದ್ರಿ, ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಬಂದಿದ್ದಾರೆ ಫ್ರೆಂಡ್ಸ್. ಬಿಸಿಲು ಭಾಳ ಇದೆ ಅಂತ.
ನಮ್ಮ ಹುಬ್ಳಿಲಿ ಬಿಸಿಲು ಜಾಸ್ತಿ ಅಕ್ಕ.
ತುಂಬಾ ಬಿಸಿಲಿದೆ.
ಹೌದಾ?
ಹೌದು.
ಅದಕ್ಕೆ ಬೆಳಗಾಗಿನ.
ಬಾ ಬಾರ, ಅಲ್ಲೇ ಬರೋಣ.
ಫ್ರೆಂಡ್ಸ್, ಇಲ್ಲೂ ಕೂಡ ಒಳಗಡೆ ದೇವಸ್ಥಾನದ ಒಳಗಡೆ ವೀಡಿಯೋ ಅಲೋ ಇಲ್ಲ, ಹೊರಗಡೆ ಮಾಡ್ಕೋಬೋದು. ಇಲ್ಲಿ ಮಾಡ್ಕೋಬೋದು, ಆ ಕಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು. ಇವಾಗ ಕಾರ್ತಿಕ ಅಲ್ವಾ, ಎಲ್ಲ ಕಡೆ ದೀಪ ಎಲ್ಲ ಹಚ್ಚಿರ್ತಾರೆ. ರಂಗೋಲಿ ಎಲ್ಲ ಹಾಕಿ ಅಲ್ಲೂ ಕೂಡ ದೀಪ ಎಲ್ಲ ಹಚ್ಚಿ ಇದೆಲ್ಲ ಮಾಡ್ತಾರೆ. ಹಾಗೆ ಇಲ್ಲಿ ಶಿವರಾತ್ರಿ ಟೈಮಲ್ಲಿ ಜಾತ್ರೆ ನಡೆಯುತ್ತೆ, ಸಿದ್ಧಾರೂಢ ಮಠದ ಜಾತ್ರೆ. ಆವಾಗಂತೂ ತುಂಬ ರಶ್ಶು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ತೇರು ಕೂಡ ಇಲ್ಲೇ ಮಾಡೋದು. ಬಾತುಕೋಳಿ ಕೂಡ ಇದ್ವು ಫ್ರೆಂಡ್ಸಲ್ಲಿ.
ಅದೇ ಸಂಡೇ ಸಾಯಂಕಾಲ ಹೋಗೋಣ.
ಫ್ರೆಂಡ್ಸ್, ಇವಾಗ ದರ್ಶನ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸ್ಕೊಂಡು ಬಂದ್ವಿ. ಪ್ರಸಾದ ಹೆಂಗ್ ಹೊಡಿತಾನೆ ಅದು ಕಾಲಿನ ಕಡೆ.
ನಾವಿವಾಗ ಮನೆಗೆ ಹೊರಟ್ವಿ. ಹೋಗಬೇಕಾದ್ರೆ ಇಲ್ಲೇ ಕಬ್ಬಿನ ಹಾಲು ಅಂಗಡಿ ಇತ್ತು, ಕಬ್ಬಿನ ಹಾಲು ಕುಡ್ದೋಗೋಣ ಅಂತ ಕುಡಿತಿದ್ದೀವಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅವರೆಲ್ಲ ಮನೆಗೆ ಹೋದರು. ನಾವಿವಾಗ ಕಬ್ಬಿನ ಹಾಲು ಕುಡಿದು ಆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಇವತ್ತಂತೂ ಅರ್ಧ ಹುಬ್ಬಳ್ಳಿ ತಿರುಗಾಡಿದ್ದೀವಿ ಅಂತ ಹೇಳ್ಬೋದು ಬೈಕಲ್ಲಿ ಇಬ್ಬರೂ. ಇನ್ನು ಮನೆಗೆ ಹೋದ್ಮೇಲಂತೂ ನಾವು ವಿಡಿಯೋನೇ ಮಾಡಲಿಲ್ಲ ನಾನು. ಮನೆಗೆ ಹೋದ್ಮೇಲೆ ಮತ್ತೆ ಸಂಜೆ ಸೋನು ಬರ್ತಡೇಗೆ ಹೊರಗಡೆ ಹೊರಟಿದ್ದೀವಿ. ಅದಕ್ಕೋಸ್ಕರ ಆ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ. ಇವಾಗ ಮನೆಗೆ ಹೋಗಿ ವ್ಲಾಗ್ನ ಎಂಡ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಸಂಜೆ ಮತ್ತೆ ಬರ್ತಡೇ ಸೆಲೆಬ್ರೇಷನ್ಗೆ ಹೋಗಬೇಕು. ಇವತ್ತಿನ ವ್ಲಾಗ್ ಇಷ್ಟೇ, ಬಾಯ್.